ವೀಕ್ಷಕರೇ, News Hunter ಗೆ ಸ್ವಾಗತ ಸುಸ್ವಾಗತ. ರಷ್ಯಾ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಕಂಡು ಹಿಡಿದಿದೆ. ಈ ಮೂಲಕ ಜಗತ್ತನ್ನೇ ನಿಬ್ಬೆರಗಾಗಿಸಿದೆ. ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಕಂಡು ಹಿಡಿಯುತ್ತಿದ್ದೇವೆ ಅಂತ ಹೇಳಿ ಪುಟಿನ್ ಮೊದಲೇ ಹಿಂಟ್ ಕೊಟ್ಟಿದ್ರು. ಅದರ ಪ್ರಕಾರ ಪುಟಿನ್ ಈಗ ಗೆದ್ದಿದ್ದಾರೆ. ಹಾಗಿದ್ರೆ ರಷ್ಯಾ ಈ ವ್ಯಾಕ್ಸಿನ್ ಕಂಡು ಹಿಡಿದಿದ್ದು ಹೇಗೆ? ಇದರ ಬಳಕೆ ಆರಂಭ ಆಗೋದು ಯಾವಾಗಿಂದ? ಈ ವ್ಯಾಕ್ಸಿನ್ ಪಡೆದವರಿಗೆ ಕ್ಯಾನ್ಸರ್ ಬರೋದೇ ಇಲ್ವಾ? ಈ ವ್ಯಾಕ್ಸಿನ್ ನಿಂದ ಮುಂದಿನ ದಿನಗಳಲ್ಲಿ ರಷ್ಯಾ ಕ್ಯಾನ್ಸರ್ ಮುಕ್ತ ದೇಶವಾಗುತ್ತಾ? ಈ ವ್ಯಾಕ್ಸಿನ್ ಅನ್ನು ರಷ್ಯಾ ತನ್ನ ಪ್ರಜೆಗಳಿಗೆ ಮಾತ್ರ ಬಳಕೆ ಮಾಡುತ್ತಾ ಅಥವಾ ಬೇರೆ ದೇಶಗಳಿಗೂ ಮಾರಾಟ ಮಾಡುತ್ತಾ? ಇವೆಲ್ಲದರ ಕುರಿತು ಒಂದಿಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ಇಲ್ಲಿ ನೋಡೋಣ. ನಾವು ಮಹಾಮಾರಿ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಕಂಡು ಹಿಡಿದಿದ್ದೇವೆ ಎಂದು ರೇಡಿಯಾಲಜಿ ವಿಭಾಗದ ಡೈರೆಕ್ಟರ್ ಜನರಲ್ ಆಂಡ್ರೆ ಕಪ್ರಿಲ್ ಮೊನ್ನೆ ತಾನೇ ಹೇಳಿದ್ದಾರೆ. ಈಗಾಗಲೇ ವ್ಯಾಕ್ಸಿನ್ನ ಎಲ್ಲಾ ಪ್ರಯೋಗಗಳು ಯಶಸ್ವಿಯಾಗಿವೆಯಂತೆ. ಈ ಮನುಷ್ಯರಿಗೆ ಬಳಸೋದಕ್ಕೆ ಈ ಕ್ಯಾನ್ಸರ್ ವ್ಯಾಕ್ಸಿನ್ ಈಗಾಗಲೇ ಸಂಪೂರ್ಣವಾಗಿ ಸಿದ್ಧವಾಗಿದೆಯಂತೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ತನ್ನ ದೇಶದ ಪ್ರಜೆಗಳಿಗೆ ರಷ್ಯಾ ಉಚಿತವಾಗಿ ವ್ಯಾಕ್ಸಿನ್ ಅನ್ನು ನೀಡಲಿದೆಯಂತೆ. ರಷ್ಯಾ ಕಂಡುಹಿಡಿದಿರುವ ಈ ವ್ಯಾಕ್ಸಿನ್ಗೆ ಎಂ ಆರ್ ಎನ್ ಎ ಎಂದು ಹೆಸರಿಟ್ಟಿದ್ದಾರೆ. ಅಂದ್ರೆ ಮೆಸೆಂಜರ್ ರೈಬೋ ನ್ಯೂಕ್ಲಿಯರ್ ಆಮ್ಲ ಎಂದು. ಈ ವ್ಯಾಕ್ಸಿನ್ ಅನ್ನ ತೆಗೆದುಕೊಂಡ್ರೆ ಮನುಷ್ಯನ ದೇಹದೊಳಗಿದ್ದ ಕ್ಯಾನ್ಸರ್ ಸೆಲ್ಸ್ಗಳೆಲ್ಲ ಸಾಯುತ್ತವೆ ಅಂತೆ ಮತ್ತು ಆತನ ಜೀವ ಇರುವವರೆಗೂ ಅವನ ದೇಹದಲ್ಲಿ ಕ್ಯಾನ್ಸರ್ ಗಡ್ಡೆಗಳು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ವಂತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ರಷ್ಯಾದ ಯುವಜನತೆ ಕ್ಯಾನ್ಸರ್ ರೋಗದಿಂದ ಮುಕ್ತರಾಗಲಿದ್ದಾರೆ ಎಂದು ಅಲ್ಲಿನ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಬಳಕೆ ಆರಂಭವಾಗಿ ಮುಂದಿನ ಒಂದಿಷ್ಟು ವರ್ಷಗಳಲ್ಲಿ ರಷ್ಯಾ ಕ್ಯಾನ್ಸರ್ ಮುಕ್ತ ದೇಶವಾಗಲಿದೆ ಎಂದು ಅಲ್ಲಿನ ವಿಜ್ಞಾನಿಗಳು ಹೆಮ್ಮೆಯಿಂದ ಹೇಳಿದ್ದಾರೆ. ಈ ಮೂಲಕ ಕ್ಯಾನ್ಸರ್ಗೆ ಲಸಿಕೆ ಕಂಡುಹಿಡಿದ ಮೊದಲ ದೇಶ ರಷ್ಯಾ ಆಗಿದೆ. ನಿಮಗೆ ಗೊತ್ತಿರಲಿ, ಈ ಹಿಂದೆ ಅನೇಕ ವರ್ಷಗಳಿಂದ ಅಮೆರಿಕ ಕ್ಯಾನ್ಸರ್ಗೆ ಲಸಿಕೆ ಕಂಡುಹಿಡಿಯುವುದರಲ್ಲಿ ಬ್ಯುಸಿಯಾಗಿದೆ. ಆದರೆ ಅಮೆರಿಕ ವಿಜ್ಞಾನಿಗಳಿಂದ ಆಗದೇ ಇರೋದನ್ನ ರಷ್ಯಾ ವಿಜ್ಞಾನಿಗಳು ಸಾಧಿಸಿದ್ದಾರೆ. ಹಾಗಿದ್ರೆ ಈ ರಷ್ಯಾದಲ್ಲಿ ಈಗ ಕ್ಯಾನ್ಸರ್ ಪ್ರಮಾಣ ಎಷ್ಟಿದೆ ಗೊತ್ತಾ? ರಷ್ಯನ್ನರನ್ನು ಬಲಿ ಪಡೆಯುವ ಎರಡನೇ ಮಹಾಮಾರಿ ಈ ಕ್ಯಾನ್ಸರ್. ರಷ್ಯಾದಲ್ಲಿ ಕಳೆದ ವರ್ಷ ಪ್ರತಿ ಒಂದು ಲಕ್ಷಕ್ಕೆ ನೂರ ತೊಂಬತ್ತೆರಡು ಕ್ಯಾನ್ಸರ್ ಸಾವುಗಳಾಗಿವೆ. ಅಂದ್ರೆ ರಷ್ಯಾದಲ್ಲಿ ಇಂದಿನ ಜನಸಂಖ್ಯೆ ಹದಿನಾಲ್ಕೂವರೆ ಕೋಟಿ. ಈ ಜನಸಂಖ್ಯೆಯಲ್ಲಿ ಪ್ರತಿ ವರ್ಷ ಎರಡು ಲಕ್ಷದಷ್ಟು ಜನ ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದಾರೆ. ಇಷ್ಟೊಂದು ಕ್ಯಾನ್ಸರ್ ರೇಷಿಯೋ ಇರುವ ರಷ್ಯಾಗೆ ಪುಟಿನ್ ಈಗ ಖುಷಿಯ ಸುದ್ದಿಯನ್ನು ಕೊಟ್ಟಿದ್ದಾರೆ. ಮುಂದಿನ ವರ್ಷದಿಂದ ಉಚಿತವಾಗಿ ಎಲ್ಲರಿಗೂ ವ್ಯಾಕ್ಸಿನ್ ನೀಡಲಾಗುವುದು ಎಂದು ರಷ್ಯಾ ವಿಜ್ಞಾನಿಗಳು ಈಗಾಗಲೇ ಹೇಳಿಕೊಂಡಿದ್ದಾರೆ. ಈ ಮೂಲಕ ಮುಂದಿನ ದಿನಗಳಲ್ಲಿ ರಷ್ಯಾ ಕ್ಯಾನ್ಸರ್ ಮುಕ್ತ ದೇಶವಾಗಲಿದೆ. ರಷ್ಯಾ ಪ್ರಜೆಗಳಿಗೆ ಇದಕ್ಕಿಂತ ಖುಷಿ ವಿಚಾರ ಇನ್ನೇನಿದೆ ಹೇಳಿ? ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಪುಟಿನ್ ಭಾರತಕ್ಕೂ ವ್ಯಾಕ್ಸಿನ್ ಕೊಡ್ತಾರಾ? ಒಂದು ಅಂಕಿಅಂಶದ ಪ್ರಕಾರ ರಷ್ಯಾಗೆ ಹೋಲಿಸಿದರೆ ಭಾರತದಲ್ಲಿ ಕ್ಯಾನ್ಸರ್ ಪ್ರಮಾಣ ಒಂದಿಷ್ಟು ಕಡಿಮೆ ಇದೆ. ರಷ್ಯಾದಲ್ಲಿ ಒಂದು ಲಕ್ಷಕ್ಕೆ ನೂರ ತೊಂಬತ್ತೆರಡು ಜನ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರೆ ಭಾರತದಲ್ಲಿ ಒಂದು ಲಕ್ಷ ಜನಕ್ಕೆ ಒಂದು ನೂರು ಜನ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಬ್ಲ್ಯೂ ಎಚ್ ಒದ ಅಂಕಿಅಂಶದ ಪ್ರಕಾರ ಭಾರತದಲ್ಲಿ ಒಟ್ಟು ಹದಿನಾಲ್ಕು ಲಕ್ಷ ಜನ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದರು. ಇದರಲ್ಲಿ ಒಂಬತ್ತು ಲಕ್ಷ ಜನ ಸಾವಿಗೀಡಾಗಿರುವ ವರದಿ ಇದೆ. ಅಂದ್ರೆ ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಜನಸಂಖ್ಯೆಗೆ ಅರವತ್ಮೂರು ಜನ ಕ್ಯಾನ್ಸರ್ ರೋಗದಿಂದ ಸಾವನ್ನಪ್ಪುತ್ತಿದ್ದಾರೆ. ಹಾಗಿದ್ರೆ ರಷ್ಯಾದಲ್ಲಿ ಕ್ಯಾನ್ಸರ್ ವ್ಯಾಕ್ಸಿನ್ ಸಕ್ಸಸ್ ಆದ ಬಳಿಕ ಭಾರತದೊಂದಿಗೆ ಉತ್ತಮ ಸ್ನೇಹ ಸಂಬಂಧ ಹೊಂದಿರುವ ರಷ್ಯಾಭಾರತಕ್ಕೂ ವ್ಯಾಕ್ಸಿನ್ ಮಾರಾಟ ಮಾಡುತ್ತಾ? ಒಂದು ವೇಳೆ ಮಾರಾಟ ಮಾಡಿದ್ದೇ ಆದಲ್ಲಿ ಭಾರತವೂ ಕೂಡ ಮುಂದೊಂದು ದಿನ ಕ್ಯಾನ್ಸರ್ ಮುಕ್ತ ದೇಶ ಆದ್ರೂ ಆಗಬಹುದು. ಇಲ್ಲಿ ಇನ್ನೊಂದು ಪ್ರಮುಖ ವಿಚಾರವೇನು ಗೊತ್ತಾ? ಒಂದು ವೇಳೆ ಈ ವ್ಯಾಕ್ಸಿನ್ ನಿಂದ ರಷ್ಯಾ ಕ್ಯಾನ್ಸರ್ ಮುಕ್ತ ದೇಶವೇನಾದರೂ ಆದ್ರೆ ಜಗತ್ತಿನಲ್ಲಿ ಈ ವಿಚಾರ ದೊಡ್ಡ ಕ್ರಾಂತಿಗೆ ಕಾರಣವಾಗಲಿದೆ. ಈ ವ್ಯಾಕ್ಸಿನ್ ನಿಂದಾಗಿ ರಷ್ಯಾ ಜಗತ್ತಿಗೇನೆ ದೊಡ್ಡಣ್ಣ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಯಾಕಂದ್ರೆ ಈ ಕ್ಯಾನ್ಸರ್ ಎಂಬ ಮಹಾಮಾರಿ ಜಗತ್ತಿನಾದ್ಯಂತ ತಾಂಡವವಾಡುತ್ತಿದೆ. ಡಬ್ಲ್ಯೂ ಎಚ್ ಒ ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ವರದಿಯ ಪ್ರಕಾರ ಜಗತ್ತಿನಲ್ಲಿ ಪ್ರತಿ ವರ್ಷ ಹೆಚ್ಚು ಕಮ್ಮಿ ಹತ್ತು ಮಿಲಿಯನ್ ಅಂದ್ರೆ ಹತ್ತು ಲಕ್ಷದಷ್ಟು ಜನ ಕ್ಯಾನ್ಸರ್ಗೆ ಬಲಿಯಾಗುತ್ತಿದ್ದಾರೆ. ಈಗ ರಷ್ಯಾ ಕಂಡುಹಿಡಿದಿರುವ ಈ ವ್ಯಾಕ್ಸಿನ್ ಕ್ಯಾನ್ಸರ್ ವಿರುದ್ಧ ಹೋರಾಡಿ ಗೆದ್ದಿದ್ದೇ ಆದರೆ ಜಗತ್ತಿನಲ್ಲಿ ಈ ವ್ಯಾಕ್ಸಿನ್ಗೆ ಬೇಡಿಕೆ ಹೆಚ್ಚಾಗಲಿದೆ. ಈ ಮೂಲಕ ರಷ್ಯಾ ಜಗತ್ತಿನಲ್ಲಿ ದೊಡ್ಡ ಮೈಲುಗಲ್ಲನ್ನೇ ಸಾಧಿಸಲಿದೆ. ಹೀಗಾಗಿ ಈ ವ್ಯಾಕ್ಸಿನ್ಗೆ ಜಗತ್ತಿನಲ್ಲಿ ಬೇಡಿಕೆ ಹೆಚ್ಚಾದಂತೆ ರಷ್ಯಾದ ಡಿಮ್ಯಾಂಡ್ ಕೂಡ ಹೆಚ್ಚಾಗಲಿದೆ. ಹಾಗೇನೆ ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿರಲಿ, ರಷ್ಯಾ ಈ ವ್ಯಾಕ್ಸಿನ್ ಕಂಡುಹಿಡಿಯುವ ಮೂಲಕ ಅಮೆರಿಕದ ನಿದ್ದೆ ಕೆಡಿಸಿದೆ. ಜಗತ್ತಿನಲ್ಲಿ ಎಲ್ಲದರಲ್ಲೂ ತಾನೇ ಮುಂದಿರಬೇಕೆಂಬ ಹಪಾಪಿಯಲ್ಲಿರುವ ಅಮೆರಿಕಾಗೆ ರಷ್ಯಾ ಈಗ ವ್ಯಾಕ್ಸಿನ್ ಕಂಡು ಹಿಡಿದಿದ್ದರಿಂದ ಅಮೆರಿಕದ ನೆಮ್ಮದಿಯಂತೂ ಹಾಳಾಗಿದೆ. ತಾನು ಮಾಡಲಾಗದ ಸಾಧನೆಯನ್ನು ರಷ್ಯಾ ಮಾಡಿತಲ್ಲ ಎಂಬ ಚಿಂತೆ ಅಮೆರಿಕಾಗೆ ಈಗ ಕಾಡುತ್ತಿದೆ. ಹೀಗಾಗಿ ಅಮೆರಿಕ ವಿಜ್ಞಾನಿಗಳು ಮುಂದಿನ ದಿನಗಳಲ್ಲಿ ಹಗಲಿರುಳು ಶ್ರಮಿಸಿ ಆದಷ್ಟು ಬೇಗ ವ್ಯಾಕ್ಸಿನ್ ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಅಷ್ಟರಲ್ಲಾಗಲೇ ರಷ್ಯಾ ಈ ವ್ಯಾಕ್ಸಿನ್ ಇಂದ ಗೆದ್ದು ಜಗತ್ತಿಗೆ ಈ ವ್ಯಾಕ್ಸಿನ್ ಹಂಚಿಕೆ ಮಾಡಕ್ ಶುರು ಮಾಡ್ತು ಅಂತಂದ್ರೆ ಜಗತ್ತಿನಲ್ಲಿ ರಷ್ಯಾದ ಡಿಮ್ಯಾಂಡ್ ಹೆಚ್ಚಾಗೋದಂತೂ ಗ್ಯಾರಂಟಿ. ಇದು ವೀಕ್ಷಕರ ಇಂದಿನ ವಿಶೇಷ. ಮತ್ತೆ ಇನ್ನೊಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.